ಇನ್ನೂ ಪ್ರಾರಂಭವಾಗದ ಕನ್ನಡ ಭವನದ ನವೀಕರಣ ಕಾಮಗಾರಿ ಜೋಯಿಡಾ ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ವಿಭಾಗದ ಅಧಿಕಾರಿಗಳ ತಲೆದಂಡಕ್ಕೆ ಕಾರಣವಾಗಬಹುದೇ? ಕನ್ನಡದ ವಿಚಾರ ಬಂದಾಗ ಒಂದು ಹೆಜ್ಜೆ ಮುಂದೆ ನಿಂತು ಕನ್ನಡಕ್ಕೆ ಸ್ಪಂದಿಸುವ ಮನಸ್ಸು ಶಾಸಕ ಆರ್.ವಿ. ದೇಶಪಾಂಡೆಯವರದ್ದು. ಅದರ ಬಗ್ಗೆ ನೋ ಡೌಟ್. ಆದರೆ ಜೋಯಿಡಾದಲ್ಲಿ ಮಾತ್ರ ಆರ್.ವಿ. ದೇಶಪಾಂಡೆಯವರ ಪಿತ್ತ ನೆತ್ತಿಗೇರಿಸುವ ನಿಟ್ಟಿನಲ್ಲಿ ಜೋಯಿಡಾ ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಇಲಾಖೆಗಳ ಅಧಿಕಾರಿಗಳ ನಿರ್ಲಕ್ಷ್ಯ ಎದ್ದು ಕಾಣುತ್ತಿದೆ. ಅಂದ ಹಾಗೆ, ಜೋಯಿಡಾದ ಕನ್ನಡ ಭವನ ನವೀಕರಣ ಕಾಮಗಾರಿಗೆ ಹಣ ಮಂಜೂರಾಗಿ ಶಂಕುಸ್ಥಾಪನೆ ನೆರವೇರಿಸಿ ವರ್ಷ ಒಂದು ಕಳೆದರೂ ನವೀಕರಣ ಕಾಮಗಾರಿ ಮಾತ್ರ ಇನ್ನೂ ಆರಂಭವಾಗದೇ ಇರುವುದು ಜೋಯಿಡಾದ ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಅಧಿಕಾರಿಗಳಿಗೆ ಕನ್ನಡದ ಬಗ್ಗೆ ಇರುವ ಅಭಿಮಾನ ಮತ್ತು ಗೌರವ ಎಷ್ಟಿದೆ ಎನ್ನುವುದನ್ನು ಎತ್ತಿ ತೋರಿಸುತ್ತದೆ. ಕನ್ನಡ ಭವನದ ನವೀಕರಣ ಕಾಮಗಾರಿ ಪ್ರಾರಂಭವಾಗದಿರುವುದಕ್ಕೆ ಸಂಬಂಧಪಟ್ಟಂತೆ ನೂರೆಂಟು ಸಬೂಬು ಹೇಳುವ ಜೋಯಿಡಾ ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ವಿಭಾಗದ ಅಧಿಕಾರಿಗಳಿಗೆ ನಿಜವಾಗಿಯೂ ಕನ್ನಡದ ನೆಲದಲ್ಲಿ ಜನ್ಮವೆತ್ತಿರುವುದಕ್ಕೆ ಪಾಪ ಪ್ರಜ್ಞೆ ಕಾಡದೇ ಇರಲು ಸಾಧ್ಯವೇ? ಇಂದು ಆರ್.ವಿ. ದೇಶಪಾಂಡೆ ಅವರು ಜೋಯಿಡಕ್ಕೆ ಆಗಮಿಸುತ್ತಿದ್ದಾರೆ. ಇಂದು ಕೂಡ ದೇಶಪಾಂಡೆಯವರ ಗಮನಕ್ಕೆ ಕನ್ನಡ ಭವನದ ನವೀಕರಣ ಕಾಮಗಾರಿ ಪ್ರಾರಂಭವಾಗದೇ ಇರುವುದರ ಬಗ್ಗೆ ಬರುವುದರಲ್ಲಿ ಯಾವ ಅನುಮಾನವೂ ಇಲ್ಲ. ಒತ್ತಡದ ನಡುವೆ ಅವರಿಗೆ ಈ ಬಗ್ಗೆ ಗಮನಕ್ಕೆ ಬರದೇ ಇದ್ದರೂ ಜೋಯಿಡದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ವಿನಯ್ ದೇಸಾಯಿ ಅವರು ದೇಶಪಾಂಡೆ ಅವರ ಗಮನಕ್ಕೆ ತರುವ ಮಹತ್ವದ ಕೆಲಸವನ್ನು ಮಾಡಲೇಬೇಕಾಗಿದೆ. ಏನೇ ಇರಲಿ, ಕನ್ನಡದ ಬಗ್ಗೆ ಇಷ್ಟು ತಾತ್ಸಾರವಿರುವ ಅಧಿಕಾರಿಗಳು ಗಡಿ ತಾಲೂಕಿಗೆ ಬೇಕೇ ಎನ್ನುವ ಪ್ರಶ್ನೆಗೆ ದೇಶಪಾಂಡೆ ಅವರು ಎತ್ತಂಗಡಿಯ ಮೂಲಕ ಉತ್ತರಿಸಬಹುದೇ ಎನ್ನುವುದನ್ನು ಕಾದು ನೋಡಬೇಕಾಗಿದೆ.